ಕ್ರಿಸ್ತ ಶಿಶುವನೆತ್ತಿಕೊಂಡ ತಾಯಿತನವೇ ಮೇರಿ. ಮೇರಿ ಆ ಯೇಸುವಿನ ಒಬ್ಬ ತಾಯಿಯಾಗಿ ಮಾತ್ರ ಅವರು ಕಾಣ್ತಾ ಇಲ್ಲ. ಅವ್ರು ಹೇಳ್ತಾರೆ ತಾಯಿತನವೇ Mary. Here Mary is the symbol of whole motherhood. ಆ ಶಿಶು ಇದೆಯಲ್ಲ, ಯೇಸು, ಬಾಲ ಯೇಸು ಎದೆಗೆ ಅಪ್ಪಿಕೊಂಡಂಥ ಮಗು, ಅವರಿಗೆ ಭುವನ ಶಿಶು ಅಂತ ಹೇಳಿ ಪದವನ್ನು ಬಳಸ್ತಾರೆ. It is not only the child of Mary, it is the child of the world. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಕವಿತೆಯನ್ನು ಪ್ರಸ್ತುತಪಡಿಸಲಿಕ್ಕೆ ಅಂಥೇಳಿ ತಮ್ಮೊಂದಿಗೆ ಇದ್ದೇನೆ. ಈ ಕವಿತೆ ಬಹಳಷ್ಟು ಜನ ಕೇಳಿರದ, ಬಹಳಷ್ಟು ಜನಕ್ಕೆ ಪರಿಚಯ ಇಲ್ಲದ ಕವಿತೆ. ಆದರೆ ಬಹಳ ಮುಖ್ಯವಾಗಿದ್ದು ಅಂಥೇಳಿ ನನಗೆ ಅನಿಸಿದ್ದರಿಂದ, ಬಹುಶಃ ಕಾಲದ ಕಾರಣಕ್ಕಾಗಿ, ಸಮಾಜದಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳ ಕಾರಣಕ್ಕಾಗಿ ಇದು ಬಹಳ ಮುಖ್ಯವಾಗಿದ್ದು ಅಂತ ಅನಿಸಿದ್ದಕ್ಕಾಗಿ ಇದನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಕವಿತೆಯ ಶೀರ್ಷಿಕೆ ಮಾತೆ ಮೇರಿ ಮಗು ಯೇಸು. ಮಾತೆ ಮೇರಿ ಮಗು ಯೇಸು. ಈ ಕವಿತೆ ಕುವೆಂಪು ಅವರು 1954 ಫೆಬ್ರವರಿಯಲ್ಲಿ ಬರೆದಿದ್ದಾರೆ. ಈಗ 2024 ಫೆಬ್ರವರಿ ಅಂದರೆ ಸರಿಯಾಗಿ 70 ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ಒಂದು ಕವಿತೆ. ಈ ಕವಿತೆಯಲ್ಲಿ ಕವಿ ಏನು ಹೇಳ್ತಾರೆ, ಅದರ ಆಶಯ ಏನು ಅಂತಕ್ಕಂಥದ್ದನ್ನು ಆ ಕವಿತೆಯ ವಾಚನದ ನಂತರ ನಾನು ಕೆಲವು ಮಾತುಗಳನ್ನು ಹೇಳಲಿಕ್ಕಿದ್ದೇನೆ. ಈ ಕವಿತೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ, ಇದರ ಸಂದೇಶವನ್ನು ತಿಳಿಲಿಕ್ಕೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಜೊತೆಗೆ ಯಾರು ಹೊಸದಾಗಿ ನನ್ನ ಈ ಚಾನಲ್ಲಿಗೆ ಪ್ರವೇಶ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿದರೆ ತಮಗೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ನೊಂದಿಗೆ ತಾವು ಇರಿ ಅಂಥೇಳಿ ಕೇಳ್ಕೊಳ್ತಾ ಈ ಕವಿತೆಯ ವಾಚನವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ಕವಿತೆಯ ಬಗ್ಗೆ ಇನ್ನೊಂದು ಮಾತನ್ನು ನಾನು ಹೇಳಬೇಕು. ಇದರ ರಚನೆಯ ಹಿನ್ನೆಲೆ ಏನು ಅಂದರೆ, 1954 ಫೆಬ್ರವರಿಯಲ್ಲಿ ಒಂದು ಸಾರಿ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಪೇಂಟಿಂಗನ್ನು ನೋಡ್ತಾರೆ. ಏನು ಪೇಂಟಿಂಗ್ ಅಂದರೆ, ಆ ಪೇಂಟಿಂಗ್ನಲ್ಲಿ ಬಾಲ ಯೇಸುವನ್ನು ಮಾತೆ ಮೇರಿ ಅಪ್ಪಿಕೊಂಡಿರ್ತಕ್ಕಂಥ ಒಂದು ಚಿತ್ರ. ಆ ಚಿತ್ರವನ್ನು ನೋಡಿ ಪ್ರೇರೇಪಿತರಾಗಿ ತಮ್ಮ ಭಾವನೆಗಳನ್ನು ಈ ಕವಿತೆಯಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಕವಿತೆಯಲ್ಲಿ ಏನಿದೆ ಅಂಥೇಳಿ ನೋಡೋಣ. ಮೊದಲು ಈ ಕವಿತೆಯನ್ನು ನಾನು ವಾಚನ ಮಾಡ್ತೇನೆ, ದಯವಿಟ್ಟು ಆಲಿಸಿ. ಭವತಾರಿಣಿ ಜಗದಂಬೆಯ ಜಗನ್ಮಾತೃಲೀಲೆ, ಭವತಾರಿಣಿ ಜಗದಂಬೆಯ ಜಗನ್ಮಾತೃಲೀಲೆ, ಭುವನ ಶಿಶುವಿನೆದೆಗೆ ಒತ್ತಿ ದೀಕ್ಷೆ ನಿಂತ ಓಲೆ, ಕ್ರಿಸ್ತ ಶಿಶುವನೆತ್ತಿಕೊಂಡ ತಾಯಿತನವೇ ಮೇರಿ, ಕ್ರಿಸ್ತ ಶಿಶುವನೆತ್ತಿಕೊಂಡ ತಾಯಿತನವೇ ಮೇರಿ, ನಿಂತಿಹಳದೋ ತೇರಿನಂತೆ, ನಿಂತಿಹಳದೋ ತೇರಿನಂತೆ, ಕೃಪೆಯ ತವರ ತೋರಿ, ಕೃಪೆಯ ತವರ ತೋರಿ. ತಳಿರ ಬೆರಳ ಮುದ್ದು ಕೈಯ ಚೆಲುವ ಕಂದ ಯೇಸು, ತಳಿರ ಬೆರಳ ಮುದ್ದು ಕೈಯ ಚೆಲುವ ಕಂದ ಯೇಸು, ತಾಯಿ ಎದೆಯನಪ್ಪಿಕೊಳ್ಳಲು ಎಲ್ಲ ಅಹುದು ಲೇಸು, ತಾಯಿ ಎದೆಯನಪ್ಪಿಕೊಳ್ಳಲು ಎಲ್ಲ ಅಹುದು ಲೇಸು, ನಂಬು ದಿವ್ಯ ನಿರ್ಭರತೆಗೆ ನಾನೇ ಅಮರ ಸಾಕ್ಷಿ, ನಂಬು ದಿವ್ಯ ನಿರ್ಭರತೆಗೆ ನಾನೇ ಅಮರ ಸಾಕ್ಷಿ ಎಂಬ ವೇದ ಒರೆವುದವನ ಅಮೃತ ತೃಪ್ತ ಅಕ್ಷಿ, ಅಮೃತ ತೃಪ್ತ ಅಕ್ಷಿ. ಹಿಂದೆ ಗೋಕುಲದಲ್ಲಿ ಅಮ್ಮ ಆ ಯಶೋದೆ, ಹಿಂದೆ ಗೋಕುಲದಲ್ಲಿ ಅಮ್ಮ ಆ ಯಶೋದೆ, ಇಂತೆ ವಕ್ಷರಕ್ಷೆಯಾದಳಲ್ತೆ ಅಳರೆ ಕಂಸ ಚಿಂತೆ, ವಕ್ಷರಕ್ಷೆಯಾದಳಲ್ತೆ ಅಳರೆ ಕಂಸ ಚಿಂತೆ. ಜಗದ್ರಕ್ಷಕರಿಗೆ ರಕ್ಷೆ ಮೇರಿ ಮೇಣ್ ಯಶೋದೆ, ಜಗದ್ರಕ್ಷಕರಿಗೆ ರಕ್ಷೆ ಮೇರಿ ಮೇಣ್ ಯಶೋದೆ, ಇರಲು ನೀನು ರಾಮ ಕೃಷ್ಣ ಬುದ್ಧ ಕ್ರಿಸ್ತನಾದೆ, ಇರಲು ನೀನು ರಾಮ ಕೃಷ್ಣ ಬುದ್ಧ ಕ್ರಿಸ್ತನಾದೆ. ದಿವ್ಯ ಕೃಪೆಯ ಕೌಂಕಳಲ್ಲಿ ದೀನ ಮರ್ತ್ಯ ಪ್ರಾರ್ಥನೆ, ದಿವ್ಯ ಕೃಪೆಯ ಕೌಂಕುಳಲ್ಲಿ ದೀನ ಮರ್ತ್ಯ ಪ್ರಾರ್ಥನೆ, ಕುಳಿತು ಮುಗ್ಧ ಮಿರ್ಪವೋಲಿ ಬಾಲ ಕ್ರಿಸ್ತ ವರ್ತನೆ. ಲೋಕಲೋಕಗಳಿಗೆ ನೀಡು ತಿಹುದು ಧೈರ್ಯ ಶಾಂತಿಯ, ಲೋಕಲೋಕಗಳಿಗೆ ನೀಡು ತಿಹುದು ಧೈರ್ಯ ಶಾಂತಿಯ, ಒಲವ ಚೆಲುವು ಸೂಸುತಿಹುದು ತನ್ನ ಕಣ್ಣ ಕಾಂತಿಯ, ಒಲವ ಚೆಲುವ ಸೂಸುತಿಹುದು ತನ್ನ ಕಣ್ಣ ಕಾಂತಿಯ. ಇಹಳು ತಾಯಿ ಹೊರೆವುದವಳ ಹಾಲ ತೊಟ್ಟಿಲೆಂದು, ಇಹಳು ತಾಯಿ ಹೊರೆವುದವಳ ಹಾಲ ತೊಟ್ಟಿಲೆಂದು, ನಂಬಿ ಬಾಳು ತುಂಬಿ ಬದುಕು, ನಂಬಿ ಬಾಳು ತುಂಬಿ ಬದುಕು, ಅವಳು ಪ್ರೇಮ ಸಿಂಧು, ಅವಳು ಪ್ರೇಮ ಸಿಂಧು. ಚಿತ್ರದೊಳೆಯ ಮುದ್ದು ಕೈಯ ವರದ ಹಸ್ತವಾಗಿ, ಚಿತ್ರದೊಳೆಯ ಮುದ್ದು ಕೈಯೇ ವರದ ಹಸ್ತವಾಗಿ, ಶ್ರದ್ಧೆಯ ಅಭಯ ತರಲಿ, ಶ್ರದ್ಧೆಯ ಅಭಯ ತರಲಿ, ಓ ಕಿಶೋರ ಕ್ರಿಸ್ತಯೋಗಿ, ಓ ಕಿಶೋರ ಕ್ರಿಸ್ತಯೋಗಿ. ಇದು ಕುವೆಂಪು ಅವರ ಮಾತೆ ಮೇರಿ ಮಗು ಯೇಸು ಕವಿತೆ. ಬಹಳಷ್ಟು ಜನಕ್ಕೆ ಅಪರಿಚಿತವಾಗಿರ್ತಕ್ಕಂಥ ಒಂದು ಕವಿತೆ ಇದು. ಈ ಕವಿತೆ ತಾವು ಸೂಕ್ಷ್ಮವಾಗಿ ಆಲಿಸಿದರೆ ಅದು ಕೊಡ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಸುಲಭವಾಗಿ ಅಲ್ಲದ್ರೂ ಕೂಡ ಸೂಕ್ಷ್ಮ ದೃಷ್ಟಿಕೋನಕ್ಕೆ ಅರ್ಥವಾಗ್ತಕ್ಕಂಥದ್ದು. ನೋಡಿ, ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ, ಬೇರೆಯವರ ಧರ್ಮ, ಬೇರೆಯವರ ಭಾಷೆ, ಬೇರೆಯವರ ಜೀವನ ಕ್ರಮ, ಅವರ ಆಹಾರ, ಉಡುಗೆ ತೊಡುಗೆ ಎಲ್ಲವೂ ಕೂಡ ನಮಗೆ ದ್ವೇಷವನ್ನು ಹುಟ್ಟಿಸ್ತಕ್ಕಂತಹ ಮತ್ತು ಅಸಮಾಧಾನವನ್ನು ತರ್ತಕ್ಕಂತಹ ಸಂಗತಿಗಳಾಗಿ ಮಾರ್ಪಟ್ಟಿವೆ ಯಾವುದ್ಯಾವುದೋ ಕಾರಣಕ್ಕಾಗಿ. ಅಂದರೆ ನಮ್ಮ ಮನಸ್ಸುಗಳೇ ಇವತ್ತು ಧರ್ಮ ಮತ್ತು ದೇವರ ವಿಷಯಗಳಲ್ಲಿ ಅತ್ಯಂತ ಸಂಕುಚಿತವಾಗ್ತಾ ಇವೆ. ನಾವು ಹೆಚ್ಚು ಹೆಚ್ಚು ವಿದ್ಯಾವಂತರಾದಂತೆ, ಹೆಚ್ಚು ಹೆಚ್ಚು ನಾವು ಜ್ಞಾನವನ್ನು ಪಡೆದ ಹಾಗೆ ನಮ್ಮ ಮನಸ್ಸುಗಳು ವಿಶಾಲವಾಗಬೇಕು. ಆದರೆ ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ನಡೀತಾ ಇದ್ದೇವೆ ಅಂತಕ್ಕಂಥದ್ದನ್ನು ತಾವು ಗಮನಿಸ್ತೀರಿ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಹೀಗೆ ಒಬ್ಬರ ಮೇಲೆ ಒಬ್ಬರು ಆಪಾದನೆ ಮಾಡ್ತಾ ದಿನದಿನಕ್ಕೂ ಸಣ್ಣವರಾಗ್ತಾ ಹೋಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಒಬ್ಬ ಮಹಾಕವಿ, ಕನ್ನಡದ ಒಬ್ಬ ಮಹಾಕವಿ ಕುವೆಂಪು ಕೊಡ್ತಕ್ಕಂಥ ಸಂದೇಶ ಏನು ನೋಡಿ. ನಾನು ಅದರ ಸಾರಾಂಶವನ್ನು ಕೆಲವು ಮಾತುಗಳಲ್ಲಿ ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೇನೆ. ಮೊದಲನೇ ಸ್ಟ್ಯಾಂಜಾದಲ್ಲಿ ಅವ್ರು ಹೇಳ್ತಾರೆ, ಆ ಚಿತ್ರವನ್ನು ನೋಡಿದ ತಕ್ಷಣ ಆ ಮಾತೆ ಮೇರಿಯನ್ನು, ಮಗುವನ್ನು ಅಪ್ಪಿಕೊಂಡಂಥ, ಎದೆಗೆ ಅಪ್ಪಿಕೊಂಡಂಥ ಮೇರಿಯನ್ನು ನೋಡಿ ಅವ್ರಿಗೆ ಅನಿಸ್ತದೆ, ಬಹುಶಃ ಈಗ ಯಾರಾದರೂ ನೋಡಿದ ತಕ್ಷಣ ನಮ್ಮ ಮನಸ್ಸುಗಳು ಕೆಟ್ಟಿರೋದ್ರಿಂದ, ಅಂದರೆ ಒಂದು ಪರಿಸ್ಥಿತಿ ಅನ್ನೋದು ಮನಸ್ಥಿತಿ ಹೇಗಿದೆ ಅನ್ನೋದ್ರ ಮೇಲೆ ಪರಿಸ್ಥಿತಿ ನಮಗೆ ಕಾಣ್ತದೆ. ಆ ಚಿತ್ರವನ್ನು ನೋಡಿದ ತಕ್ಷಣ ಈಗ ಯಾರು ನೋಡಿದರೆ ಇದು ಕ್ರಿಶ್ಚಿಯನ್ರದು ಅಂತ ಹೇಳಿ ಹಿಂದೂಗೆ ಅನಿಸ್ಬೋದು, ಅದರ ಬಗ್ಗೆ ವಾಕರಿಕೆ ಬರ್ಬೋದು, ಅದರ ಬಗ್ಗೆ ತಿರಸ್ಕಾರ ಭಾವನೆ ಉಂಟಾಗ್ಬೋದು. ಆದರೆ ದೊಡ್ಡ ವ್ಯಕ್ತಿಗಳು ಬಹಳ ವಿಶಾಲ ಹೃದಯವನ್ನು ಹೊಂದಿರ್ತಾರೆ. ನೋಡಿ, ಕುವೆಂಪು ಆ ಮೇರಿ ಮಗುವನ್ನು ಎತ್ತಿಕೊಂಡಂಥ ಮೇರಿಯ ಚಿತ್ರವನ್ನು ನೋಡಿ ಅವರ ಬಾಯಿಂದ ಬರ್ತಕ್ಕಂಥ ಶಬ್ದಗಳು ನೋಡಿ. ಭವತಾರಿಣಿ ಜಗದಂಬೆಯ ಜಗನ್ಮಾತೃಲೀಲೆ. ಭವತಾರಿಣಿ, ಆ ಮಾತೆಯನ್ನು ನೋಡಿದ ತಕ್ಷಣ ಭವತಾರಿಣಿ ಅಂತಕ್ಕಂಥ ಶಬ್ದ ಅವ್ರ ಬಾಯಿಂದ ಬರ್ತದೆ. ಭವ ಅಂದರೆ ಜಗತ್ತು, ತಾರಿಣಿ, ತಾರಿಣಿ ಅಂದರೆ ಸಿನ್ ರಿಲೀವರ್, ಅಂದರೆ ಪಾಪವನ್ನು ಕಳೀತಕ್ಕಂಥವಳು, ಜಗತ್ತಿನ ಪಾಪವನ್ನು ಕಳೀತಕ್ಕಂಥವಳು ಮೇರಿ. ಆ ರೀತಿಯ ಕಾಣ್ತಾ ಇದ್ದಾರೆ. ಜಗತ್ತಿನ ಪಾಪವನ್ನು ನಾಶ ಮಾಡ್ತಕ್ಕಂಥವಳು, ಪಾಪನಾಶಿನಿಯಾಗಿ ಅವ್ರಿಗೆ ಕಾಣ್ತಾ ಇದ್ದಾರೆ. ಭವತಾರಿಣಿ ಜಗದಂಬೆಯ, ಜಗದಂಬೆ ವರ್ಲ್ಡ್ ಮದರ್, ಇಡೀ ಜಗತ್ತಿಗೆ ತಾಯಿಯಾಗಿರ್ತಕ್ಕಂಥವಳು, ಜಗನ್ಮಾತೃ ಲೀಲೆ ಅಂದರೆ ಆ ಗ್ರೇಸ್ ಅಂದರೆ ಕೃಪೆ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ, ಜಗತ್ತನ್ನು ರಕ್ಷಿಸ್ತಕ್ಕಂಥ ಒಬ್ಬ ತಾಯಿಯಾಗಿ ಅವರಿಗೆ ಆ ಮೇರಿ ಕಾಣ್ತಾ ಇದ್ದಾರೆ. ಮತ್ತು ಎದೆಗೆ ಅಪ್ಪಿಕೊಂಡಂಥ ಶಿಶು ಹೇಗೆ ಕಾಣ್ತಾ ಇದೆ? ಭುವನ ಶಿಶುವಿನೆದೆಗೆ ಒತ್ತಿ ದೀಕ್ಷೆ ನಿಂತ ಓಲೆ. ಆ ಶಿಶು ಇದೆಯಲ್ಲ, ಯೇಸು, ಬಾಲ ಯೇಸು ಎದೆಗೆ ಅಪ್ಪಿಕೊಂಡಂಥ ಮಗು, ಅವರಿಗೆ ಭುವನ ಶಿಶು ಅಂತ ಹೇಳೋ ಪದವನ್ನು ಬಳಸ್ತಾರೆ. It is not only the child of Mary, it is the child of the world. ಅಂದರೆ ಇಡೀ ಜಗತ್ತಿನ ಶಿಶುವಾಗಿ ಅದು ಅವ್ರಿಗೆ ಕಾಣ್ತಾ ಇದೆ. ಭುವನ ಶಿಶುವನೆದೆಗೆ ಒತ್ತಿ ನಿಂತ ದೀಕ್ಷೆ ನಿಂತ ಓಲೆ, ಕ್ರಿಸ್ತ ಶಿಶುವನೆತ್ತಿಕೊಂಡ ತಾಯಿತನವೇ ಮೇರಿ. ಮೇರಿ ನೋಡಿ, ಆ ಮಗು ಯೇಸು ಒಂದು ಮೇರಿಯ ಮಗನಾಗಿ ಮಾತ್ರ ಕಾಣಲಿಲ್ಲ, ಜಗತ್ತಿನ ಶಿಶುವಾಗಿ ಅವ್ರಿಗೆ ಕಾಣ್ತಾ ಇದ್ದಾರೆ. ನೆಕ್ಸ್ಟ್ ತಾಯಿ ಹೇಗೆ ಕಾಣ್ತಾ ಇದ್ದಾರೆ? Here Mary is the symbol of whole motherhood. ಇಡೀ ತಾಯ್ತನಕ್ಕೆ ಒಂದು ಸಿಂಬಾಲ್ ಆಗಿ, ಒಂದು ತಾಯ್ತನದ ರೂಪವಾಗಿ ಮೇರಿ ಅವರಿಗೆ ಕಾಣ್ತಾ ಇದ್ದಾರೆ. ನಿಂತಿಹಳದೋ ತೇರಿನಂತೆ ಕೃಪೆಯ ತವರ ತೋರಿ. ಗ್ರೇಸ್, ಕೃಪೆಯನ್ನು ತೋರಿ ಅವಳು ಇಲ್ಲಿ ತೇರಿನಂತೆ ನಿಂತಿದ್ದಾಳೆ. ಇದು ಮೊದಲನೇ ಸ್ಟ್ಯಾಂಜಲ್ಲಿ ಇರ್ತಕ್ಕಂಥದ್ದು. ಅಂದರೆ ಈ ಮಗು ಯೇಸುವನ್ನು ಜಗತ್ತಿನ ಶಿಶು ಅಂತಕ್ಕಂಥ ಕಲ್ಪನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಮತ್ತು ತಾಯಿಯನ್ನು ಕೇವಲ ಒಂದು ಮಗುವಿನ ತಾಯಿ ಅಂಥೇಳಿ ಗ್ರಹಿಸದೆ ಇಡೀ ಜಗತ್ತಿನ ತಾಯ್ತನದ ಪ್ರತೀಕವಾಗಿ ಮೇರಿಯನ್ನು ಅವರು ಇಲ್ಲಿ ಕಾಣ್ತಾರೆ.
ನೆಕ್ಸ್ಟು ಆ ಮಗುವನ್ನು ವರ್ಣಿಸ್ತಾರೆ ನೋಡಿ. ತಳಿರ ಬೆರಳ ಮುದ್ದು ಕೈಯ ಚಲುವ ಕಂದ ಯೇಸು. ತಳಿರ ಬೆರಳ, ಟೆಂಡರ್ ಫಿಂಗರ್ಸ್, ಟೆಂಡರ್ ಹ್ಯಾಂಡ್ಸ್, ಅಂದರೆ ಆ ಅತ್ಯಂತ ಮೃದುವಾಗಿರ್ತಕ್ಕಂಥ ತಳಿರ ಬೆರಳ ಮುದ್ದು ಕೈಯ ಚೆಲುವ ಕಂದ ಯೇಸು, ಕ್ಯೂಟ್ ಬೇಬಿ. ತಾಯಿಯೆದೆಯನಪ್ಪಿಕೊಳ್ಳಲು ಎಲ್ಲ ಅಹುದು ಲೇಸು, ನಂಬೋ ದಿವ್ಯ ನಿರ್ಭರತೆಗೆ ನಾನೇ ಅಮರ ಸಾಕ್ಷಿ ಎಂಬ ವೇದ ಹೊರೆವುದವನ ಅಮೃತ ತೃಪ್ತ ಅಕ್ಷಿ. ಅಂದ್ರೆ ಆ ಮಗು ಹೇಗೆ ಕಾಣ್ತಾ ಇತ್ತು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ತಳಿರ ಬೆರಳ, ಅತ್ಯಂತ ಮೃದುವಾಗಿರ್ತಕ್ಕಂಥ ಕೋಮಲವಾಗಿರ್ತಕ್ಕಂಥ ಬೆರಳು, ಕೋಮಲವಾಗಿರ್ತಕ್ಕಂಥ ಕೈಯ ಒಂದು ಕ್ಯೂಟ್ ಬೇಬಿ. ಅದರ ಕಣ್ಣುಗಳು ಹೇಗೆ ಕಾಣ್ತಾ ಇದ್ವು ಆ ಮಗುವಿನ ಕಣ್ಣು ಅಂದರೆ ಕಾಂಟೆಂಟೆಡ್, ಅತ್ಯಂತ ತೃಪ್ತವಾಗಿರ್ತಕ್ಕಂಥ ಮನಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಕಣ್ಣುಗಳು, ಅತ್ಯಂತ ತೃಪ್ತಿಯಿಂದ ಇರ್ತಕ್ಕಂಥ ಕಣ್ಣಿನ ಮೂಲಕ ಹೇಳ್ತಾ ಇತ್ತು ಮಗು. ಬಾಯಿಯ ಮೂಲಕ ಹೇಳೋದು ಸಹಜ, ಆದರೆ ಮಾತನಾಡೋದು ಕೇವಲ ಬಾಯಿಯ ಮೂಲಕ ನಾವು ಮಾತನಾಡೋದಿಲ್ಲ. ಅನೇಕ ಸಂದರ್ಭದಲ್ಲಿ ಸಂವಹನ ಕಣ್ಣಿನ ಮೂಲಕ ಅತ್ಯಂತ ಪರಿಣಾಮಕಾರಿಯಾಗಿ ಆಗ್ತಿರ್ತದೆ. ಕಣ್ಣಿನ ಮೂಲಕ ಸಂವಹನ ಹೇಗಾಗ್ತದೆ ಅಂತಕ್ಕಂಥದ್ದನ್ನು ನೀವು ಅನೇಕ ಸಂದರ್ಭಗಳಲ್ಲಿ ಗಮನಿಸ್ಬೋದು. ಇಲ್ಲಿ ಆ ಕಣ್ಣಿನ ಮೂಲಕ ಮಗು ಹೇಳ್ತಾ ಇದೆ. ಏನು ಅಂತ ಹೇಳ್ತಾ ಇದೆಯೇ? ತಾಯಿ ಎದೆಯನ್ನು ಅಪ್ಪಿಕೊಂಡು ಬಿಟ್ಟರೆ ಅದು ಸೇಫರ್ ಝೋನ್. ತಾಯಿ ಎದೆಯನ್ನು ಅಪ್ಪಿಕೊಳ್ಳಲು ಎಲ್ಲ ಹೌದು, ಎವ್ರಿಥಿಂಗ್ is super thing. ಅಂದರೆ ತಾಯಿ ಎದೆಯನ್ನು ಅಪ್ಪಿಕೊಂಡ್ಬಿಟ್ರೆ ಪ್ರತಿಯೊಂದು ಕೂಡ ಲೇಸು, ಪ್ರತಿಯೊಂದು ಕೂಡ ವೆಲ್ಫೇರ್ ಕಂಡೀಷನ್ನಲ್ಲಿರ್ತದೆ, ನಾವು ಯಾವಾಗಲೂ ಕೂಡ ಸೇಫರ್ ಝೋನ್ನಲ್ಲಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೆ. ಅದಕ್ಕೆ ನಾನೇ ಅಮರ ಸಾಕ್ಷಿ, ಆ ಡಿವೈನ್ ವಿಟ್ನೆಸ್, ನಾನೇ ಡಿವೈನ್ ವಿಟ್ನೆಸ್ ಅದಕ್ಕೆ ಅಂತ ಹೇಳಿ ಮಗು ಹೇಳ್ತಾ ಇದೆ. ನೋಡಿ, ಮಗು ಸುಮ್ಮನೆ ತಾಯಿ ಎದೆಯನ್ನು ಅಪ್ಪಿಕೊಂಡದ್ದನ್ನು ಆ ಕವಿ ಗ್ರಹಿಸ್ತಕ್ಕಂಥದ್ದನ್ನು ನೋಡಿ. ಅಂದ್ರೆ ತಾಯಿಯ ಎದೆ ಅಂತಕ್ಕಂಥದ್ದು ಒಂದು ಸೇಫರ್ ಝೋನ್ ಮಗುವಿಗೆ. ಅಲ್ಲಿದ್ದಾಗ ಎಲ್ಲದೂ ಕೂಡ ಲೇಸಾಗಿ ಎಲ್ಲ ಚಿಂತೆಯು ಮರ್ತು ಹೋಗ್ತದೆ ಮಗುವಿಗೆ. ನೀನು ತಾಯಿ ಎದೆಯನ್ನು ಅಪ್ಪಿಕೊಂಡ್ರೆ ನಿನಗೆಲ್ಲವೂ ಲೇಸಾಗಿ ಆಗ್ತದೆ, ಯಾವ ತೊಂದರೆನೂ ಆಗೋದಿಲ್ಲ ಅಂಥೇಳಿ ಆ ಮಗು ಕಣ್ಣಿನ ಮೂಲಕ ಹೇಳ್ತಾ ಇದೆ. ಈಗ ಅವರು ಈ ಕ್ರಿಶ್ಚಿಯನ್ ಮೈಥಾಲಜಿಗೆ ಹಿಂದೂ ಮೈಥಾಲಜಿಯನ್ನು ಲಿಂಕ್ ಮಾಡ್ತಾರೆ. ಇವತ್ತೆಲ್ಲ ನಾವು ಡಿಲಿಂಕ್ ಮಾಡ್ತಕ್ಕಂಥವ್ರು, ಅಂದರೆ ಎರಡು ಧರ್ಮಗಳಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಕೂಡಿಸ್ತಕ್ಕಂಥ ಪ್ರಯತ್ನ ಅಲ್ಲ, ಈಗೆಲ್ಲದೂ ಕೂಡ ಡಿಟ್ಯಾಚ್ ಮಾಡ್ತಕ್ಕಂಥ ಸಂದರ್ಭದಲ್ಲಿದ್ದೇವೆ, ಡಿಲಿಂಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿದ್ದೇವೆ. ಇಂಥ ಸಂದರ್ಭದಲ್ಲಿ ಕವಿ ಹೇಳ್ತಾರೆ, ಹಿಂದೆ ಗೋಕುಲದಲ್ಲಿ ಅಮ್ಮ ಆ ಯಶೋದೆ ಇಂತೆ ವಕ್ಷ ರಕ್ಷೆಯಾದಳಲ್ತೆ ಅಳರೆ ಕಂಸ ಚಿಂತೆ. ನೋಡಿ, ಇಲ್ಲಿ ಕೃಷ್ಣನ ಪ್ರಸ್ತಾಪವನ್ನು ಮಾಡ್ತಾರೆ. ಹಿಂದೆ ಇದೇ ರೀತಿ ಗೋಕುಲದಲ್ಲಿ ಅಮ್ಮ ಯಶೋದೆ ಕಂಸನ ಭಯದಲ್ಲಿರ್ತಕ್ಕಂಥ ಒಂದು ಮಗುವನ್ನು ಕೂಡ ಇದೇ ರೀತಿ ವಕ್ಷರಕ್ಷೆ, ನೋಡಿ ವಕ್ಷರಕ್ಷೆ ಒಂದು ಕಾಂಪೌಂಡ್ ವರ್ಡನ್ನು ಬಳಸ್ತಾ ಇದ್ದಾರೆ ಅವರು. ಸಮಾಸ ಅಂತ ಹೇಳಿ ಕರಿತೀವಿ ನಾವು ಅದನ್ನು ಕನ್ನಡದಲ್ಲಿ. ಆ ವಕ್ಷರಕ್ಷೆ ಅಂದರೆ ವಕ್ಷ ಅಂದರೆ ಎದೆ, ರಕ್ಷೆ ಅಂದರೆ ಎದೆಗೆ ಅಪ್ಪಿಕೊಂಡು ಎದೆಯನ್ನೇ ಒಂದು ಸುಭದ್ರವಾಗಿ ಸುರಕ್ಷಿತವಾದ ಸ್ಥಳವನ್ನಾಗಿ ಮಾಡಿ, ಸುರಕ್ಷಿತ ಸ್ಥಾನವನ್ನಾಗಿ ಮಾಡಿ ಒಂದು ಮಗುವನ್ನು ರಕ್ಷಣೆ ಮಾಡಿದ್ಲು. ಯಾರನ್ನ? ಕೃಷ್ಣನನ್ನು. ಅಂದರೆ ಕಂಸನಿಂದ ಸಾವಿನ ಭಯದಲ್ಲಿರ್ತಕ್ಕಂಥ ಒಂದು ಮಗುವನ್ನು ಈ ರೀತಿ ಎದೆಯನ್ನೇ ಒಂದು ರಕ್ಷಣಾ ಸ್ಥಳವನ್ನಾಗಿ ಮಾಡಿಕೊಂಡು ಆ ಮಗುವನ್ನು ಕಾಪಾಡಿದ್ಲು. ಇಲ್ಲೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು, ಒಂದು ಯೂನಿವರ್ಸಲ್ ಸ್ಟೇಟ್ಮೆಂಟ್ ನೋಡಿ ಹೇಳ್ತಾರೆ, ಜಗದ್ರಕ್ಷಕರಿಗೆ ರಕ್ಷೆ ಮೇರಿ ಮೇಣ್ ಯಶೋದೆ, ಇರಲು ನೀನು ರಾಮ ಕೃಷ್ಣ ಬುದ್ಧ ಕ್ರಿಸ್ತನಾದೆ. ಎಂಥ ಅದ್ಭುತವಾಗಿರ್ತಕ್ಕಂಥ ಹೇಳಿಕೆ ನೋಡಿ. ನೋಡಿ, ಇವರು ಜಗದ್ರಕ್ಷಕರು, ಜಗತ್ತನ್ನೇ ರಕ್ಷಣೆ ಮಾಡ್ತಕ್ಕಂಥವ್ರು. ಯೇಸು ಆಗಲಿ, ಕೃಷ್ಣ ಆಗಲಿ, ರಾಮ ಆಗಲಿ, ಬುದ್ಧ, ಇಂಥ ಜಗದ್ರಕ್ಷಕರಿಗೆ, ಜಗತ್ತನ್ನು ರಕ್ಷಣೆ ಮಾಡುವವರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥವ್ರು ಯಾರು? ಮೇರಿ ಮತ್ತು ಯಶೋದೆ. ತಾಯ್ತನದ ಹಿರಿಮೆ ಎಷ್ಟು ದೊಡ್ಡದು ಅಂತಕ್ಕಂಥದ್ದನ್ನು ಕವಿ ಹೇಳ್ತಾರೆ. ಅಂದರೆ ಜಗತ್ತನ್ನೇ ರಕ್ಷಣೆ ಮಾಡ್ತಕ್ಕಂಥವ್ರು ಯೇಸು, ಕೃಷ್ಣ, ಅಂಥವರಿಗೆ ನೀನು ರಕ್ಷಣೆ ಕೊಡ್ತಕ್ಕಂಥವಳು ತಾಯಿ ಮೇರೆ ಮತ್ತು ಯಾರು ಯಶೋದೆ ಅಂತಕ್ಕಂಥವ್ರು. ಅಂದರೆ ತಾಯ್ತನದ ದೊಡ್ಡತನ ಎಷ್ಟು ಮುಖ್ಯವಾಗಿದ್ದು ಅಂತಕ್ಕಂಥದ್ದು, ಮಹತ್ವದ್ದು ಅಂತಕ್ಕಂಥದ್ದನ್ನು ಕವಿ ಇಲ್ಲಿ ಹೇಳ್ತಾರೆ. ಜಗದ್ರಕ್ಷಕರಿಗೆ ರಕ್ಷೆ ಮೇರಿ ಮೇಣ್ ಯಶೋದೆ ಇರಲು ನೀನು ರಾಮನಾದೆ, ನೀನು ಕೃಷ್ಣನಾದೆ, ನೀನು ಬುದ್ಧನಾದೆ, ನೀನು ಕ್ರಿಸ್ತನಾದೆ. ನೋಡಿ, ಕವಿ ಇಂಥ ತಾಯಂದಿರು ಇದ್ದ ಕಾರಣಕ್ಕಾಗಿ, ಎಂಥ ತಾಯಂದಿರು? ಬೇರೆ ಧರ್ಮದ ಬಗ್ಗೆ ಮಕ್ಕಳಿಗೆ ಒಳ್ಳೆಯದನ್ನು ಕಲಿಸ್ತಕ್ಕಂಥ ತಾಯಂದಿರು ಯಶೋದೆ, ಮೇರಿ, ಯಾರನ್ನೂ ದ್ವೇಷಿಸದ, ಎಲ್ಲರನ್ನೂ ಪ್ರೀತಿಸುವ, ಒಳ್ಳೆಯದು ಎಲ್ಲೆಲ್ಲಿದೆಯೋ ಅದನ್ನು ಎಲ್ಲದನ್ನೂ ಕಲಿಸ್ತಕ್ಕಂಥ ತಾಯಂದಿರಿದ್ದ ಕಾರಣಕ್ಕಾಗಿ, ಮೇರಿ, ಯಶೋದೆ ಇಂಥ ತಾಯಂದಿರಿದ್ದ ಕಾರಣಕ್ಕಾಗಿ ನೀನು ಬುದ್ಧನಾದೆ, ಕೃಷ್ಣನಾದೆ, ರಾಮನಾದೆ ಮತ್ತು ಕ್ರಿಸ್ತನಾದೆ. ಅಂದರೆ ಇಂಥ ತಾಯಂದಿರಿದ್ದಾಗ ಬುದ್ಧ, ಕೃಷ್ಣ ಇವರೆಲ್ಲರೂ ಕೂಡ ಬೇರೆ ಅಲ್ಲ ಅಂತಕ್ಕಂಥ ಒಂದು ಕಲ್ಪನೆಯನ್ನು, ಒಂದು ಅದ್ಭುತ ಕಲ್ಪನೆಯನ್ನು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬ ಒಳ್ಳೆಯ ತಾಯಿ ಒಳ್ಳೆಯ ಮಕ್ಕಳನ್ನು ಬೆಳೆಸ್ತಾಳೆ, ಒಳ್ಳೆಯ ತಾಯಿಯಿಂದ ಒಳ್ಳೆಯ ಮಕ್ಕಳು ಬೆಳೀತಾರೆ ಅಂತಕ್ಕಂಥ ಕಲ್ಪನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ.
ಮುಂದಿನ ನುಡಿ ನೋಡಿ. ದಿವ್ಯ ಕೃಪೆಯ ಕೌಂಕುಳಲ್ಲಿ ದೀನಮರ್ತ್ಯ ಪ್ರಾರ್ಥನೆ, ಕುಳಿತು ಮುಗ್ಧಮಿರ್ಪವೋಲಿ ಬಾಲಕ್ರಿಸ್ತ ವರ್ತನೆ. ಲೋಕಲೋಕಗಳಿಗೆ ನೀಡುತಿಹುದು ಧೈರ್ಯ ಶಾಂತಿಯ, ಒಲವು ಚೆಲುವು ಸೂಸುತಿಹುದು ತನ್ನ ಕಣ್ಣ ಕಾಂತಿಯ. ಅಂದರೆ ಆ ದಿವ್ಯ ಕೃಪೆ, ಒಂದು ಡಿವೈನ್ ಗ್ರೇಸ್ ಏನಿದೆ, ಆ ಡಿವೈನ್ ಗ್ರೇಸೇ ತಾಯಿಯ ಒಂದು ಬಗಲು ಆಗಿದೆ. ಆ ಬಗಲಲ್ಲಿ ಮಗು ಇರುವಾಗ ಅದು ಅದರ ಪ್ರಾರ್ಥನೆ ಇದೆಯಲ್ಲ, ಅದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದೆ, ಜಗತ್ತಿನ ಒಳ್ಳೆಯದಕ್ಕಾಗಿ ಪ್ರಾರ್ಥನೆ ಮಾಡ್ಕೊಳ್ತಿದೆ ಅನ್ನೋ ರೀತಿಯಲ್ಲಿ ಅದು ಕಾಣ್ತಾ ಇದೆ. ಲೋಕಲೋಕಗಳಿಗೆ ನೀಡುತ್ತಿಹುದು ಧೈರ್ಯ ಶಾಂತಿಯ. ಅಂದರೆ ಆ ದೃಶ್ಯ, ತಾಯಿ ಮಗುವಿನ ದೃಶ್ಯ ಲೋಕಲೋಕಗಳಿಗೆ, ಅಂದರೆ ಸ್ವರ್ಗಲೋಕ, ಮರ್ತ್ಯಲೋಕ, ಪಾತಾಳಲೋಕ, ಹೀಗೆ ನಮ್ಮದೊಂದು ಮೈಥಾಲಜಿಯಲ್ಲಿ ಏನು ಬರ್ತದೆ, ಎಲ್ಲ ಲೋಕಗಳಿಗೂ ಧೈರ್ಯ ಮತ್ತು ಶಾಂತಿಯನ್ನು. ಧೈರ್ಯ ಇರೋದು ಹೊಡೆದಾಡ್ಲಿಕ್ಕಲ್ಲ, ಧೈರ್ಯ ಶಾಂತಿ ನಿಮಗೆ ಆಪೋಸಿಟ್ ವರ್ಡ್ಸ್ ಆಗಿ ಕಾಣಬಹುದು, ಅದು ಅಲ್ಲ. ಧೈರ್ಯ ಕೆಟ್ಟದ್ದನ್ನು ಬಂದಾಗ ಎದುರಿಸ್ತಕ್ಕಂಥ ಸಾಮರ್ಥ್ಯ, ಮತ್ತು ಈ ಸಾಮರ್ಥ್ಯವನ್ನು ನಾವಾಗಿಯೇ ದೌರ್ಜನ್ಯಕ್ಕೆ ಬಳಸದೇ ಇರತಕ್ಕಂಥದ್ದು. ಹಾಗಾದಾಗ ಅವು ನಿಮಗೆ ಆಪೋಸಿಟ್ ವರ್ಡ್ಸ್ ಆಗಿ ಕಾಣೋದಿಲ್ಲ. ಇಡೀ ಜಗತ್ತಿಗೆ, ಲೋಕಲೋಕಗಳಿಗೆ ಧೈರ್ಯ ಮತ್ತು ಶಾಂತಿಯನ್ನು ಸೂಸುತ್ತಿಹುದು, ಅದು ಬಿಡುಗಡೆಯನ್ನು ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಆ ಚಿತ್ರ ಕಾಣ್ತಾ ಇದೆ. ಒಲವು ಚಲುವು ಸೂಸುತ್ತಿಹುದು ತನ್ನ ಕಣ್ಣ ಕಾಂತಿಯ, ಆ ಒಂದು ಕಾಂತಿ, ಕಣ್ಣಿನ ಕಾಂತಿ ಆ ರೀತಿ ಕಾಣ್ತಾ ಇದೆ. ಕೊನೆಯ ಸ್ಟ್ಯಾಂಜಕ್ಕೆ ನಾನು ಬರ್ತಾ ಇದ್ದೇನೆ. ಇಹಳು ತಾಯಿ ಹೊರೆವುದವಳ ಹಾಲ ತೊಟ್ಟಿಲೆಂದು, ನಂಬಿ ಬಾಳು ತುಂಬಿ ಬದುಕು ಅವಳು ಪ್ರೇಮ ಸಿಂಧು. ಚಿತ್ರದೊಳೆಯ ಮುದ್ದು ಕೈಯೇ ವರದ ಹಸ್ತವಾಗಿ, ಶ್ರದ್ಧೆ ಅಭಯ ತರಲಿ ಓ ಕಿಶೋರ ಕ್ರಿಸ್ತ ಯೋಗಿ. ಸೊ ಈ ರೀತಿ ಪದ್ಯವನ್ನು ಅವರು ಮುಗಿಸ್ತಾರೆ. ಈ ಕೊನೆಯ ನುಡಿ ನೋಡಿ, ಆ ಚಿತ್ರದಲ್ಲಿರ್ತಕ್ಕಂಥ ಒಂದು ಮುದ್ದು ಕೈ, ಅಂದರೆ ಆ ಕೋಮಲವಾಗಿರ್ತಕ್ಕಂಥ ಹಸ್ತ, ಕೋಮಲವಾಗಿರ್ತಕ್ಕಂಥ ಕೈ, ಒಂದು ಟೆಂಡರ್ ಹ್ಯಾಂಡ್ಸ್ ಏನಿದೆ, ಆ ಕೈಯೇ ವರದ ಹಸ್ತವಾಗಿ ಇಡೀ ಜಗತ್ತಿಗೆ ವರವನ್ನು ಕೊಡ್ತಕ್ಕಂತಹ ಒಂದು ಕೈಯಾಗಿ ಅದು ಮಾರ್ಪಡ್ತದೆ. ಶ್ರದ್ಧೆ ಅಭಯ ತರಲಿ. ಶ್ರದ್ಧೆ ಅಂತಕ್ಕಂಥದ್ದು, ಫೇತ್ ಅಂತಕ್ಕಂಥದ್ದು ಏನಿದೆ, ಇದು ನಮಗೆ ಫಿಯರ್ಲೆಸ್ನೆಸ್, ಒಂದು ಧೈರ್ಯವನ್ನು, ಹೆದರದೇ ಇರುವ ಸ್ಥಿತಿಯನ್ನು, ನಮಗೆ ಒಂದು ನೆಮ್ಮದಿಯ, ಒಂದು ಟ್ರ್ಯಾಂಕ್ವಾಲಿಟಿ, ಒಂದು ನೆಮ್ಮದಿಯನ್ನು, ಒಂದು ಒಂದು ನಮಗೆ ಸಮಾಧಾನ ಮತ್ತು ಒಂದು ಸುರಕ್ಷತೆಯ ಭಾವವನ್ನು ನಮಗೆ ಉಂಟು ಮಾಡಲಿ. ಅಂದರೆ ಶ್ರದ್ಧೆ ಅನ್ನೋದು ಸುರಕ್ಷತಾ ಭಾವವನ್ನು ಉಂಟು ಮಾಡ್ತದೆ. ಈ ಮುದ್ದು ಕೈಗಳೇ ವರದ ಹಸ್ತವಾಗಿ, ವರ ಕೊಡ್ತಕ್ಕಂಥ ಹಸ್ತಗಳಾಗಿ ಬೆಳೀತದೆ. ಓ ಕಿಶೋರ ಕ್ರಿಸ್ತಯೋಗಿ, ಕ್ರಿಸ್ತಯೋಗಿ ನೋಡಿ, ಯೋಗಿ ವಾಸ್ತವಿಕವಾಗಿ ಹಿಂದೂ ಮೈಥಾಲಜಿಯಲ್ಲಿ ಬರ್ತಕ್ಕಂಥ ಪದ. ಕ್ರಿಸ್ತನನ್ನು ಕೂಡ ಒಬ್ಬ ಯೋಗಿಯಾಗಿ ಅವರು ಇಲ್ಲಿ ಗ್ರಹಿಸ್ತಾರೆ, ಹೇಳ್ತಾ ಇದ್ದಾರೆ, ನೀನು ನಂಬು, ಏನ್ ನನ್ನ ನಂಬು? ಇಹಳು ತಾಯಿ, ತಾಯಿ ಇದ್ದಾಳೆ. ಹೊರೆಯುವುದು, ಹೊರೆಯುವುದು ಅಂದರೆ ಪೊರೆಯುವುದು, ಅಂದರೆ ಬ್ರಿಂಗಿಂಗ್ ಅಪ್, ಬೆಳೆಸ್ತದೆ. ಪ್ರೊಟೆಕ್ಟಸ್, ನಮ್ಮನ್ನು ರಕ್ಷಿಸ್ತದೆ. ಅಂದರೆ ತಾಯಿಯ ಹಾಲ ತೊಟ್ಟಿಲು ನೋಡಿ, ಹಾಲ ತೊಟ್ಟಿಲು, ಅವಳ ಎದೆ, ಬ್ರೀಸ್ಟ್, ಅವಳ ಸ್ತನ, ಅಂದರೆ ತಾಯಿಯ ಸ್ತನ, ತಾಯಿಯ ಮೊಲೆ ಹಾಲೆಂತೆಂತೆ ಸವಿಜೇನು ಬಾಯಿಗೆ, ಕುವೆಂಪುರ ಇನ್ನೊಂದು ಕವಿತೆಯಲ್ಲಿ ಬರ್ತದೆ. ಮೊಲೆಹಾಲು, ತಾಯಿಯ ಮೊಲೆಹಾಲು ಅಂತಕ್ಕಂಥದ್ದು ಈ ಮಗುವಿಗೆ ಈ ಜಗತ್ತಿನಲ್ಲಿ ಯಾವುದೇ ಪದಾರ್ಥಕ್ಕಿಂತಲೂ ಹೆಚ್ಚು ರುಚಿಕರವಾಗಿರ್ತಕ್ಕಂಥದ್ದು. ಮೊಲೆಯ ಹಾಲಂತಂತೆ ಸವಿಜೇನು ಬಾಯಿಗೆ ಅಂತ ಇನ್ನೊಂದು ಪದ್ಯದಲ್ಲಿ ಅವ್ರು ಬರ್ತದೆ. ಅಂದ್ರೆ ತಾಯಿಯ ಮೊಲೆಯ ಹಾಲು ಇದೆಯಲ್ಲ, ಅದನ್ನು ಅವರಿಲ್ಲಿ ಏನಂತ ಕರೀತಾರೆ ಅಂದರೆ ಹಾಲ ತೊಟ್ಟಿಲು, ಹಾಲ ತೊಟ್ಟಿಲು ಅಂತ ಕರೀತಾರೆ. ಆ ಹಾಲಿನ ತೊಟ್ಟಿಲು ಏನಿದೆ ಅದು ನಿನ್ನನ್ನು ರಕ್ಷಿಸ್ತದೆ ಮತ್ತು ನಿನ್ನನ್ನು ಬೆಳೆಸ್ತದೆ. ನಿನಗೆ ನಂಬಿಕೆ ಇರಲಿ, ನಂಬಿ ಬಾಳು. ತಾಯಿಯ ಹಾಲಿನ ತೊಟ್ಟಿಲು ನನ್ನನ್ನು ಸುರಕ್ಷಿತ ಭಾವವನ್ನು ಉಂಟು ಮಾಡಿ, ನನ್ನಲ್ಲಿ ಸುರಕ್ಷಿತ ಭಾವವನ್ನು ಉಂಟು ಮಾಡಿ ನನ್ನನ್ನು ಬೆಳೆಸ್ತದೆ ಅಂತಕ್ಕಂಥ ಒಂದು ನಂಬಿಕೆ ನಿನಗಿರಲಿ. ಆ ನಂಬಿಕೆ ನಿನಗೆ ಸುರಕ್ಷತೆಯ ಭಾವವನ್ನು ತರ್ತದೆ. ಹೇಳ್ತಾರೆ, ಅವಳು ಪ್ರೇಮ ಸಿಂಧು, ತಾಯಿ, mother is the ocean of love. Prema Sindhu, ocean of love. ತಾಯಿ ಅಂತಕ್ಕಂಥದ್ದು, ತಾಯ್ತನ ಅಂತಕ್ಕಂಥದ್ದು ಅದು ಪ್ರೇಮ ಸಿಂಧು, ಒಂದು ಸಮುದ್ರ, ಅಂದರೆ ಪ್ರೀತಿಯ ಸಾಗರ ಅದು. ಎಷ್ಟಂಥ ಅದ್ಭುತವಾದ ಕಲ್ಪನೆಯನ್ನು ಕವಿ ಕೊಡ್ತಾರೆ ನೋಡಿ. ಇಂಥ ನಂಬಿಕೆ ನಿನಗಿರಲಿ, ಈ ನಂಬಿಕೆಯಿಂದ ನೀನು ಒಂದು ಸುರಕ್ಷತಾ ಭಾವವನ್ನು ಪಡಿತೀಯ ಅಂತಕ್ಕಂಥ ಮಾತನ್ನು ಹೇಳಿ ಕವಿ ಈ ಕವಿತೆಯನ್ನು ಮುಗಿಸ್ತಾರೆ. ಕೊನೆಗೆ ಎರಡು ಮಾತನ್ನು ನಾನು ಹೇಳಿ ಸಾರಾಂಶೀಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸ್ನೇಹಿತರೆ, ನಾನು ಆರಂಭದಲ್ಲೇ ಹೇಳಿದೆ, ನಾವು ವಿದ್ಯಾವಂತರು ಆಗುತ್ತಿದ್ದ ಹಾಗೆ ನಾವು ವಿಶಾಲ ಹೃದಯರಾಗಬೇಕು. ಅನ್ಯ ಧರ್ಮಗಳನ್ನು, ಅನ್ಯರ ಆಚರಣೆಗಳನ್ನು, ಅನ್ಯರ ನಂಬಿಕೆಗಳನ್ನು ಪರಸ್ಪರ ಗೌರವಿಸೋದನ್ನು ಕಲಿಬೇಕು. ಆದರೆ ವರ್ತಮಾನದ ಸ್ಥಿತಿ ಅತ್ಯಂತ ನೋವು ಕೊಡ್ತಕ್ಕಂತಹ ಸಂಗತಿ. ಬೇರೆಯವರ ಧರ್ಮ, ಬೇರೆಯವರ ಆಚರಣೆ, ಬೇರೆಯವರ ಆಹಾರ ವಿಹಾರ, ಊಟ ಉಡುಗೆ ಎಲ್ಲವೂ ಕೂಡ ನಮಗೆ ನಾವು ದ್ವೇಷಿಸಲು ಒಂದು ಆಕರಗಳಾಗಿ ಅವು ನಮಗೆ ಕಾಣ್ತಾ ಇವೆ. ಪ್ರತಿ ದಿವಸವೂ ನಾವು ಕೂಡ ದಿನ ದಿನಕ್ಕೂ ದಿನ ದಿನಕ್ಕೂ ವಿಶಾಲ ಹೃದಯರು, ದೊಡ್ಡವರೂ ಆಗಬೇಕಾದಂಥ ದಾರಿಯನ್ನು ಬಿಟ್ಟು ದಿನ ದಿನಕ್ಕೂ ನಾವು ಸಂಕುಚಿತ ಮನೋಭಾವನೆಯನ್ನು ನಾವು ಅಳವಡಿಸಿಕೊಳ್ಳುತ್ತಾ ಚಿಕ್ಕವರಾಗ್ತಾ ಚಿಕ್ಕವರಾಗ್ತಾ ಹೋಗ್ತಾ ಇದ್ದೇವೆ. ಇದು ಬದುಕಿನ ದಾರಿ ಅಲ್ಲ. ಎಲ್ಲ ದೇವರು ಎಲ್ಲ ಧರ್ಮಗಳನ್ನು ಗೌರವಿಸ್ತಕ್ಕಂತಹ ಮತ್ತು ಧರ್ಮಗಳು ಕೊಡ್ತಕ್ಕಂತಹ ಒಳ್ಳೆಯ ಸಂದೇಶಗಳನ್ನು ನಾವು ಆ ಧರ್ಮ ಈ ಧರ್ಮ ಅಂತ ಅಲ್ಲ, ಎಲ್ಲ ಧರ್ಮಗಳಿಂದ ಒಳ್ಳೆಯದನ್ನು ನಾವು ಸ್ವೀಕರಿಸಿ ಕುವೆಂಪು ವಿಶ್ವಮಾನವ ತತ್ವವನ್ನು ಹೇಳ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಲ್ಪನೆ. ಈ ಜಗತ್ತಿನ ಎಷ್ಟು ಜನ ಇದ್ದಾರೆ ಭಾರತದಲ್ಲಿ? 140 ಕೋಟಿ ಜನ ಇದ್ದರೆ 140 ಕೋಟಿ ಧರ್ಮಗಳು ಇರಬಹುದು ಅಂತ ಅವ್ರು ಹೇಳ್ತಾರೆ. ಯಾಕೆಂದರೆ ಧರ್ಮವು ಗುಂಪು ಕಟ್ಟುವ ವಿಷಯವಲ್ಲ. ಎಲ್ಲ ಧರ್ಮಗಳಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಸ್ವೀಕರಿಸಿ ನಮ್ಮದೇ ಆಗಿರ್ತಕ್ಕಂಥ ಧರ್ಮವನ್ನು ನಾವು ಕಟ್ಟಿಕೊಳ್ಳಬೇಕು. ಇದು ಕುವೆಂಪು ಅವರ ವಿಶ್ವಮಾನವ ಕಲ್ಪನೆ. ಆ ವಿಶ್ವಮಾನವ ಕಲ್ಪನೆಯನ್ನು ಅವರು ಕೊಟ್ಟದ್ದು ಅವರ ಅಂತಿಮ ಕಾಲದಲ್ಲಿ. ಆದರೆ ಅವರ ಒಂದು 54 ಅಂದರೆ ಅವರಿಗೆ 50 ವರ್ಷ, ಸರಿಯಾಗಿ 50 ವರ್ಷ. 50 ವರ್ಷದ ವಯಸ್ಸಿನಲ್ಲಿಯೇ ಅವರು ಇಂಥ ಒಂದು ವಿಶ್ವಭಾತೃತ್ವದ ಭಾವನೆಯನ್ನು ಈ ಕವಿತೆಯ ಮೂಲಕ ಸಾದರಪಡಿಸ್ತಾರೆ. ಈ ಕವಿತೆಯ ಆಶಯವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಬದುಕ್ತಕ್ಕಂಥ ಎಲ್ಲರ ಬದುಕಿಗೆ ಸುರಕ್ಷತೆ ಮತ್ತು ನೆಮ್ಮದಿಯನ್ನು ತಂದುಕೊಂಡು ನಾವು ವಿಶ್ವ ಮಾನವರಾಗಿ ವಿಶ್ವ ಪ್ರಜೆಗಳಾಗಿ ಬದುಕೋಣ. ಆ ಮೂಲಕ ಕವಿಗೆ ನಾವು ಗೌರವವನ್ನು ಕೊಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದುವರೆಗೂ ನನ್ನ ಮಾತನ್ನು ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ಕಾರ.